ಬಿಗ್ ಬಾಸ್ ಕನ್ನಡದಲ್ಲೇ ಅತಿ ದೊಡ್ಡ ರಿಯಾಲಿಟಿ ಶೋ. ಈ ಶೋನ ನೋಡಲು ಕೋಟ್ಯಾಂತರ ಅಭಿಮಾನಿಗಳು ಕಾತುರದಿಂದ ಕಾಯ್ತಿರ್ತಾರೆ. ಅದರಲ್ಲೂ ವೀಕೆಂಡ್ ಬಂತು ಅಂದ್ರೆ ಸಾಕು, ಕಿಚ್ಚ ಸುದೀಪ್ ಅವರು ಯಾವೆಲ್ಲ ಕಾಸ್ಟ್ಯೂಮ್ ಹಾಕ್ತಾರೆ, ಈ ವಾರ ಯಾವೆಲ್ಲ ಸ್ಪರ್ಧಿಗಳಿಗೆ ತರಾಟೆಗೆ ತೆಗೆದುಕೊಳ್ತಾರೆ, ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗುತ್ತೆ, ಯಾರು ಎಲಿಮಿನೇಟ್ ಆಗಿ ಮನೆಗೆ ಹೋಗ್ತಾರೆ ಎಂದು ಕುತೂಹಲದಿಂದ ವೀಕ್ಷಕರು ಕಾಯ್ತಿರ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಮಿಡ್ ಸೀಸನ್ ಫಿನಾಲೆ ಚಾಪ್ಟರ್ 1 ಶುರುವಾಗಲಿದೆ. ಶುರುವಿನಿಂದಲೇ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಬಂದಿರೋ ಈ ಸೀಸನ್ ನಲ್ಲಿ ಈ ಚಾಪ್ಟರ್ 1 ಫಿನಾಲೆಯಲ್ಲಿ ಯಾವೆಲ್ಲ ಸ್ಪರ್ಧಿಗಳು ಎಲಿಮಿನೇಟ್ ಆಗಿ ಮನೆಗೆ ಹೋಗ್ತಾರೆ, ಯಾವೆಲ್ಲ ಸ್ಪರ್ಧಿಗಳು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಿಗ್ ಬಾಸ್ ಮನೆಗೆ ಕಾಲಿಡ್ತಾರೆ ಎಂದು ನೋಡಬೇಕು. ಇನ್ನ ಈ ಬಾರಿ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಪರ Ashwini ಹಾಗೂ ಜಾನ್ವಿ ಅವರಿಗೆ ಗ್ರಹಚಾರ ಬಿಡಿಸಿದ್ದಾರೆ. ಹಾಗಾದ್ರೆ ಬನ್ನಿ, Ashwini ಗೌಡ ಹಾಗೂ ಜಾಹ್ನವಿ ಮಾಡಿದ ಯಾವ ತಪ್ಪಿಗೆ ಕಿಚ್ಚ ಸುದೀಪ್ ಅವರು ಕೋಪಗೊಂಡಿದ್ದಾರೆ, ಯಾವ ವಿಚಾರಕ್ಕಾಗಿ ರಕ್ಷಿತಾ ಅವರನ್ನ ಸಪೋರ್ಟ್ ಮಾಡಿದ್ದಾರೆ ಎನ್ನುವ ವಿಷಯವನ್ನು ತಿಳಿಸ್ಕೊಡ್ತೇನೆ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ. ಹೌದು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಬಂದಿರೋ ಈ ಸೀಸನ್ ಆರಂಭದಲ್ಲೇ ಮೊದಲ ದಿನವೇ ಶಾಕಿಂಗ್ ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಆಚೆ ಹೋಗಿದ್ದಾರೆ. ಮೊದಲ ವಾರವೇ ಇಬ್ಬರು ಸ್ಪರ್ಧಿಗಳು ಎಲಿಮಿನೇಟ್ ಆಗಿ ಮನೆ ತಲುಪಿದ್ದಾರೆ. ಇನ್ನ ಶಾಕಿಂಗ್ ಅಂತ ರಕ್ಷಿತಾ ಶೆಟ್ಟಿ ಅವರು ರೀ ಎಂಟ್ರಿ ಕೂಡ ಕೊಟ್ಟಿದ್ದರು. ಇನ್ನು ಕಾಕ್ರೋಚ್ ಸುಧೀರ್, ರಾಶಿಕಾ ಶೆಟ್ಟಿ, ಮಾಲು ಹಾಗೂ Ashwini ಗೌಡ ಅವರು ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಆಗಿ ಇಮ್ಯುನಿಟಿಯನ್ನ ಪಡೆದುಕೊಂಡಿದ್ದಾರೆ. ಇನ್ನ ರೀ ಎಂಟ್ರಿ ಕೊಟ್ಟ ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದೇ ಇಟ್ಟಿದ್ದು ತಮ್ಮ ಮುದ್ದು ಮಾತುಗಳಿಂದ ಸಾಕಷ್ಟು ಜನರ ಮನ ಸೆಳೆದಿದ್ದಾರೆ. ಹೌದು, ಈ ವಾರ ಅವಶ್ಯಕತೆ ಇದ್ದಲ್ಲಿ ತಮ್ಮ ಸ್ಟ್ಯಾಂಡ್ ಅನ್ನು ತಾವೇ ತೆಗೆದುಕೊಂಡು ಅದ್ಭುತವಾಗಿ ಮಾತನಾಡುತ್ತಾ ನ್ಯಾಯಯುತವಾಗಿ ಆಟವನ್ನು ಆಡಿದ್ದಾರೆ. ಕರಾವಳಿ ಮೂಲದ ರಕ್ಷಿತಾ ಶೆಟ್ಟಿಯನ್ನ Ashwini ಗೌಡ ಹಾಗೂ ಜಾಹ್ನವಿ ಸುಖ ಸುಮ್ಮನೆ ಟಾರ್ಗೆಟ್ ಮಾಡುತ್ತಲೇ ಇದ್ದಾರೆ. ತಮ್ಮ ಪಾಡಿಗೆ ಕ್ಯಾಮೆರಾ ಮುಂದೆ ಏನೋ ಮಾತನಾಡಿಕೊಳ್ಳುತ್ತಿದ್ದ ರಕ್ಷಿತಾ ಶೆಟ್ಟಿ ಬಗ್ಗೆ ಇಲ್ಲದ ನಾಗವಲ್ಲಿ ಕಥೆಯನ್ನು ಕಟ್ಟಿದವರು ಇದೇ Ashwini ಗೌಡ ಹಾಗೂ ಜಾಹ್ನವಿ. ಮನೆಯವರ ಮುಂದೆ ರಕ್ಷಿತಾ ಶೆಟ್ಟಿ ಬಗ್ಗೆ Ashwini ಗೌಡ ಹಾಗೂ ಜಾಹ್ನವಿ ಸುಳ್ಳು ಹೇಳಿದ್ದರು. ರಾತ್ರಿ ವೇಳೆ ಗೆಜ್ಜೆ ಶಬ್ದ ಮಾಡಿ ಅದನ್ನ ರಕ್ಷಿತಾ ಶೆಟ್ಟಿ ಮೇಲೆ ಹಾಕೋಕೆ ಯತ್ನಿಸಿದರು. ಆದರೆ ಜಾಹ್ನವಿಯ ಮುಖವಾಡವನ್ನ ಮಿಡ್ ವೀಕ್ ವೇಳೆ ರಕ್ಷಿತಾ ಶೆಟ್ಟಿ ಹಾಗೂ ಗಿಲ್ಲಿ ಕಳಚಿದರು. ಇದಾದ್ಮೇಲೆ ರಕ್ಷಿತಾ ಶೆಟ್ಟಿ ವಿರುದ್ಧ Ashwini ಗೌಡ ಹಾಗೂ ಜಾಹ್ನವಿ ಸಿಡಿದಿದ್ದಾರೆ. ಜಾಹ್ನವಿ, Ashwini ಗೌಡ ಮತ್ತು ರಕ್ಷಿತಾ ಶೆಟ್ಟಿ ನಡುವೆ ಭಾರಿ ಗಲಾಟೆ ನಡೆದಿದೆ. ಅಷ್ಟೇ ಅಲ್ಲ, ನಿನ್ನೆ ನಡೆದ ಎಪಿಸೋಡ್ನಲ್ಲೂ ಕೂಡ ಫೈನಲಿಸ್ಟ್ ಆಗಿರುವ Ashwini ಗೌಡ ಕಾಕ್ರೋಚ್ ಅವರು ರಕ್ಷಿತಾ ಶೆಟ್ಟಿ ಅವರನ್ನ ಟಾರ್ಗೆಟ್ ಮಾಡಿ ಪರ್ಸನಲ್ ಅಟ್ಯಾಕ್ ಮಾಡಿ ತಮ್ಮ ಮನಸ್ಸಿಗೆ ಬಂದ ಹಾಗೆ ಮಾತನಾಡಿದ್ದಾರೆ. ಇದೇ ವಿಚಾರವಾಗಿ ಇಂದು ಕಿಚ್ಚ ಸುದೀಪ್ ಅವರು ಇಂದು ನಡೆದ ಚಾಪ್ಟರ್ 1 ಫಿನಾಲೆಯಲ್ಲಿ Ashwini ಗೌಡ ಹಾಗೂ ಜಾಹ್ನವಿ ಅವರ ಮೇಲೆ ಗರಂ ಆಗಿದ್ದಾರೆ. ಹೌದು, ಈ ನಾಗವಲ್ಲಿ ಅನ್ನೋ ಕಾನ್ಸೆಪ್ಟ್ ನ ಕ್ರಿಯೇಟ್ ಮಾಡಿ ಎಲ್ಲರ ಮುಂದೆ ಹೈ ಡ್ರಾಮಾ ಮಾಡು ಅವಶ್ಯಕತೆ ಏನಿತ್ತು? ಇದು ತಮಾಷೆಗಾಗಿ ಮಾಡಿದ ಇಲ್ಲ, ಒಬ್ಬರನ್ನ ಪರ್ಸನಲ್ ಅಟ್ಯಾಕ್ ಮಾಡಿ ಅವರನ್ನು ಕುಗ್ಗಿಸಲು ನೋಡಲು ಪ್ರಯತ್ನ ಪಟ್ಟಿದ್ದ ಎಂದು ನೇರವಾಗಿ Ashwini ಗೌಡ ಹಾಗೂ ಜಾಹ್ನವಿ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ Ashwini ಗೌಡ ಅವರು ಪ್ರತಿಯುತ್ತರವಾಗಿ, ಇಲ್ಲ, ನಾವು ತಮಾಷೆಗೆ ಅಂತಾನೆ ಒಂದು ಫನ್ ಇರ್ಲಿ ಅಂತ ಶುರು ಮಾಡಿದ್ವಿ, ಆದ್ರೆ ಈ ಸ್ಪರ್ಧಿಗಳು ಅದನ್ನು ಸೀರಿಯಸ್ ಆಗಿ ತೆಗೆದುಕೊಂಡರು. ಅದನ್ನೇ ನಾವು ಇನ್ನು ಸ್ವಲ್ಪ ಎಲ್ಲರಿಗೂ ಆಟಾಡ್ಸೋಣ ಅಂತ ಪ್ಲಾನ್ ಮಾಡಿದ್ವಿ, ಆದ್ರೆ ಅವಳು ಅದನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ಇಷ್ಟೊಂದು ಡ್ರಾಮಾ ಮಾಡಿದ್ಲು. ಮಿಡ್ ನೈಟ್ ಅಂದ್ರೆ ಸಾಕು ಕನ್ನಡಿ ಮುಂದೆ ನಿಂತ್ಕೊಂಡು ಬಾತ್ರೂಮ್ ನಲ್ಲಿ ಗಂಟೆಗಟ್ಟಲೆ ಮಾತನಾಡ್ತಿದ್ಲು. ಅದಕ್ಕೆ ಅವಳಿಗೆ ರೇಗಿಸೋಕೆ ಅಂತ ಈ ನಾಗವಲ್ಲಿ ಅನ್ನುವ ಕ್ಯಾರೆಕ್ಟರ್ನ ಕ್ರಿಯೇಟ್ ಮಾಡಿದ್ವಿ ಅಷ್ಟೇ ಎಂದು ಪ್ರತಿಯುತ್ತರವನ್ನು ನೀಡಿದ್ದಾರೆ. ಇದಕ್ಕೆ ಕಿಚ್ಚ ಸುದೀಪ್ ಅವರು, ಯಾವುದೇ ಆಗಿರಲಿ ಅದಕ್ಕೆ ಲಿಮಿಟ್ ಇರಬೇಕು. ಒಬ್ಬರನ್ನ ಹೀಯಾಳಿಸಿ ಅವರ ಪರ್ಸನಲ್ ವಿಚಾರವನ್ನ ತೆಗೆದುಕೊಂಡು ಪರ್ಸನಲ್ ಅಟ್ಯಾಕ್ ಮಾಡುವುದು, ನಿಮ್ಮ ಮನೆಯಲ್ಲಿ ಮಾತನಾಡುವ ಹಾಗೆ ಇಲ್ಲಿ ಬಂದು ಮಾತನಾಡುವುದು, ಅವರ ವ್ಯಕ್ತಿತ್ವದ ಬಗ್ಗೆ ಮಾತನಾಡೋಕೆ ಹೋಗಿ ನಿಮ್ಮ ವ್ಯಕ್ತಿತ್ವವೇ ಎಲ್ಲರ ಮುಂದೆ ಏಕೆ ಈಗ ಕೆಳಗೆ ಇಳಿದಿದೆ ಅನ್ನೋದು ನಿಮಗೆ ಅರಿವಿಲ್ಲ. ಮಾತ್ಮಾತಿಗೂ ನೀವು ಎಲ್ಲಿಂದ ಬಂದಿರಾ ಅಂತ ಗೊತ್ತು, ಮುಚ್ಕೊಂಡು ಹೋಗು, ಇದೆಲ್ಲ ನಿಮ್ಮ ವ್ಯಕ್ತಿತ್ವವನ್ನು ತೋರಿಸ್ತಿದೆ. ಅಸಭ್ಯ ಪದಗಳನ್ನು ಮಾತನಾಡಿದರೆ ಜೋರಾಗಿ ಕಿರ್ಚಾಡ್ಬಿಟ್ರಿ, ನಾನ್ ಹೇಳಿದ್ದೇ ಸರಿ ಅಂತ ಪ್ರೂವ್ ಮಾಡೋದ್ರಿಂದ ಈ ಬಿಗ್ ಬಾಸ್ ಗೆಲ್ಲುವುದಕ್ಕೆ ಆಗುವುದಿಲ್ಲ. ಒಂದು ಫೈನಲ್ಸ್ ಆಗಿರೋ ನೀವು ಬೇರೆಯವರಿಗೆ ಮಾದರಿ ಆಗಬೇಕು ಎಂದು ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ. ಒಬ್ಬರನ್ನೇ ಟಾರ್ಗೆಟ್ ಮಾಡಿ ಮಾತನಾಡುವುದು, ಎಲ್ಲರ ಮುಂದೆ ಅವರನ್ನು ಕೆಟ್ಟವರನ್ನಾಗಿ ಮಾಡುವುದು ಅದು ತುಂಬಾನೇ ತಪ್ಪು. ಮಾತ್ಮಾತಿಗೂ ನೀನು ಚಿಕ್ಕವಳು, ದೊಡ್ಡವರಿಗೆ ಗೌರವ ಕೊಡು ಎಂದು ಹೇಳ್ತೀರಾ, ಆದ್ರೆ ಒಬ್ಬ ಚಿಕ್ಕ ಹುಡುಗಿ ಜೊತೆ ಹೇಗೆ ನಡೆದುಕೊಳ್ಳಬೇಕು ಅನ್ನೋದು ನಿಮಗೆ ಗೊತ್ತಿಲ್ಲ. ಇದೇ Ashwini ಗೌಡ ಅವರು ಹಿಂದಿನ ವಾರ ತಮ್ಮ ಗುಂಪಿಗೆ ಸೇರಿಕೊಳ್ಳಲು ನೀನು ನನ್ನ ಪ್ರತಿಬಿಂಬ, ನಿನ್ನಲ್ಲಿ ನನ್ನನ್ನು ನೋಡ್ತೀನಿ ಎಂದ ನೀವೇ ಈ ವಾರ ಅವರ ಜೊತೆ ಹೇಗೆ ಇದ್ರಿ?
ಎಂದು ನೇರವಾಗಿ ಗರಂ ಆಗಿಯೇ ಕಿಚ್ಚ ಸುದೀಪ್ ಅವರು ಜಾಹ್ನವಿ ಹಾಗೂ Ashwini ಗೌಡ ಅವರಿಗೆ ಗ್ರಹಚಾರ ಬಿಡಿಸಿದ್ದಾರೆ. ಹೌದು, ಕಿಚ್ಚ ಸುದೀಪ್ ಅವರು ಮೊದಲ ಬಾರಿಗೆ ರಕ್ಷಿತಾ ಶೆಟ್ಟಿ ಅವರ ಪರ ನಿಂತು Ashwini ಗೌಡ ವಿರುದ್ಧ ಮಾತನಾಡಿದ್ದಕ್ಕೆ ಬಿಗ್ ಬಾಸ್ ವೀಕ್ಷಕರು ಫುಲ್ ಖುಷಿಯಾಗಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ತಪ್ಪದೇ ಕಮೆಂಟ್ಸ್ ಮೂಲಕ ನಮಗೆ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.